ಇಲ್ಲೊಂದು ಊರಿಗರು ಇದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಊರಿ ಕೂಡ ತೋರಿಸ್ತೀನಿ ನಿಮ್ಗೆ, ತುಂಬಾ ಚೆನ್ನಾಗಿದೆ. ಕಾಕ ನಮಸ್ಕಾರ.
ನಮಸ್ಕಾರ. ಹೇ ಸರಿ.
ನಿಮ್ ಹೆಸರು ಕಾಕ?
ಬಸವಂತಪ್ಪ.
ಯಾವೂರು?
ಹಿರೇಹೊನ್ನಳ್ಳಿ.
ಹಿರೇಹೊನ್ನಳ್ಳಿ. ಓಕೆ.
ಹರಿ.
ಆಯ್ತೈತೇನ್ರಿ?
ಐದಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ ಅಂತೀರಾ?
ಇಲ್ಲ ಇಲ್ಲ.
ಎಷ್ಟು, 2 ವರ್ಷದ ಆದ್ರೆ?
1.5 ವರ್ಷದ ಐತಿ.
1.5 ವರ್ಷದ ಐತಾ? ಓಕೆ, ಇನ್ನು 1.5 ವರ್ಷದ ನೋಡ್ರಿ, ಇನ್ನು ಬೆಳೆ ಕರು ಇದೆ.
ಏ ಚಲೋ ಐತಿ.
ಹಾ, ಗಳೆ ಎಲ್ಲ ರೂಢಿ ಐತ್ರಿ? ಬಲ್ಕಂದಿರಲ್ಲ? ಓಕೆ. ವ್ಯಾಪಾರ ಕಾಕ? 40,000. ಓಕೆ, ಎಷ್ಟು ಬಂದ? 35? ಹಾ ಫ್ರೆಂಡ್ಸ್, 40,000 ಹೇಳಿದ್ದಾರೆ ನೋಡಿ. 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಮೊಬೈಲ್ ನಂಬರ್ ಇಲ್ಲ ಅಂತಾರೆ. ಹಿರೇಹೊನ್ನಳ್ಳಿ ಅಂತ ನೋಡ್ರಿ ಊರು. ಯಾರಿಗ್ಯಾರು ಬೇಕಾದ್ರೆ ಬರ್ಬೋದು ಹಿರೇಹೊನ್ನಳ್ಳಿಗೆ. ಫ್ರೆಂಡ್ಸ್ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ.
ಯೂಟ್ಯೂಬ್
ತೋರಿಸ್ತೀನಿ ನಿಮ್ಗೆ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಣ್ಣ ಜೋಡಿದು? 85,000. ಓಕೆ, ಅಲ್ಲ ಹೊಸಬಾಯಿ ಅಣ್ಣ. ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡಿ, ಜವಾರಿ ಎತ್ತುಗಳು. ಹೊಸಬಾಯಿ ಅಣ್ಣ?
ಹಾ.
ಹೊಸಬಾಯಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ.
ಚಲೋವ. ಓಕೆ, ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಹೋಕೋ.
ಎರಡು ಕಡೆ ಬರ್ತಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
70.
ಕಡಿಮೆ 85,000ದಾಗ ಅಂತ ಹೇಳು ಮಾರಾಯ.
80,000 ಬಿಡ್ತೀರಾ? ಫ್ರೆಂಡ್ಸ್, 85,000 ಹೇಳಿದ್ದಾರೆ. 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಯಾವ್ರಣ್ಣ?
ತುಮರ್ಗೊಬ್ರಿ.
ಓಕೆ, ನಿಮ್ಮ ಹೆಸರು?
ಬಸೂರು.
80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
ನಿನ್ ನಂಬರ್ ಹೇಳ.
ಜಾಸ್ತಿ.
ಮೊಬೈಲ್ ನಂಬರ್ ಹೇಳ. ಹೇಳಲೇ, ನಿಂದ ಹೇಳಲೇ.
ಏನು?
ಯಾರ್ದ ನೆನಪಿದ್ದಾರೆ ಹೇಳ.
97
ಮೈಕ್ ತಗೋ.
97 31 59 56 09.
97 31 59 56 09. ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಳ್ಳಿಕಾರ್ ಊರಿದೆ ನೋಡಿ.
ಅಲ್ಲಿ ಅದಾರ ನೋಡ್ರಿ.
ಏನ್ ಹೇಳ್ತಾರೆ ಕೇಳೋಣ. ಊರಿ ತೋರಿಸ್ತೀನಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತೀರಿ ವ್ಯಾಪಾರ? 72,000. ಫ್ರೆಂಡ್ಸ್, ಈ ಊರಿ 72,000 ಹೇಳ್ತಾರೆ ನೋಡ್ರಿ. ಅಲ್ಲಗಣ? ಓಕೆ, ನಾಲ್ಕಲ್ಲಿಂದ ನೋಡ್ರಿ. ಗಳಕ್ಕೆ ಹೆಂಗೈತಣ್ಣ ಅದು? ಎರಡು ಕಡೆ ಬರ್ತದ, ಹಾಯಾದ್ಗಿದ್ ಏನಿಲ್ಲ. ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್? ಎಷ್ಟ್ ಬಂದ್ರೆ ಬಿಡ್ತೀರಾ?
65,000 ಬಂದು.
65,000. ಫ್ರೆಂಡ್ಸ್, ಈ ಊರಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಅದು ನಿಮ್ದೇನಾ?
ಹಾ.
ಇವು ಮೂರು ನಿಂಬೇನಾ?
ಇಲ್ಲ, ಇದೆ.
ಇದು ಇದನಾ? ಫ್ರೆಂಡ್ಸ್, ಇಲ್ಲಿ ಒಂದು ಇದೆ ನೋಡಿ, ಮಾಸ್ ಬಣ್ಣದ ಊರಿ, ರೂಪಾಯಿ ಬಣ್ಣದ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದೆ ಗಾಡದ ಏನಣ್ಣ?
ಹಾ, ಗಾಡದ.
ಗಾಡದ.
ನಾಲ್ಕಲ್ಲಿಗೆ ಹಲ್ ಕೆಡತ್ತ.
ನಾಲ್ಕಲ್ಲಿಂದ?
ನಾಲ್ಕಲ್ಲಿಗೆ ಒಂದ್ ಹಲ್ ಕೆಡತನ ಈಗ.
ನಾಲ್ಕಲ್ಲಿ ಒಂದು ಹಲ್ ಕೆಡೆಯುತ್ತೆ ಅಂತ ನೋಡ್ರಿ. ಗಾಡ ಎಷ್ಟು ಹೋಗ್ತದೆ ನನಗೆ? ಇದು ಗಳೇನ ಹೋಗ್ತೈತೆ?
ಎಲ್ಲದಕ್ಕೂ ಹೋಗ್ತೈತೆ.
ಎಲ್ಲದಕ್ಕೂ ಹೋಗ್ತೈತೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕ 85 ಆಗ್ಯದ.
85,000. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
75 ಬಂದ್ರು.
75,000ನ? ಫ್ರೆಂಡ್ಸ್, 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9986.
9986.
84.
84.
3208.
3208. ಫ್ರೆಂಡ್ಸ್, ಇಲ್ಲಿ ಒಂದು ಹೋರಿ ತೋರಿಸಿದ್ದೀನಿ, ಇಲ್ಲಿ ಒಂದಿದೆ ನೋಡಿ. ಯಾರಿಗಾದ್ರೂ ಬೇಕಾದ್ರೆ ಕರೆ ಮಾಡ್ಬೋದು ಬ್ರದರ್ಗೆ. ನೀವು ರೈತರಣ್ಣ?
ಹಾ.
ರೈತರ ಎತ್ಕೊಂಡು ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಅವ್ರಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಅವ್ರು ಕೊಡ್ರಿ ಸ್ವಲ್ಪ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಸಂಗನ ಬಸಯ್ಯ.
ಯಾವ್ರು?
ಇದು ನಮ್ದು ಕಲಘಟಗಿ.
ಕಲಘಟಗಿ, ಇದು ಲೋಕಲ್ದವರ?
ಲೋಕಲ್.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೆ 85 ಹೇಳ್ತೇವ್ರಿ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡ್ರಿ. ಅಲ್ಲಗಣ?
ಎರಡಲ್ಲೂ ಇನ್ನೊಂದು ಹಲ್ ಮಾಡಿಲ್ಲ.
ಒಂದು ಹಲ್ ಮಾಡಿಲ್ಲ, ಒಂದ್ ಎರಡಲ್ಲಾಗಿತ್ತ. ಓಕೆ, ಗಳಕ್ಕೆಲ್ಲ ಹೆಂಗದವಣ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದ. ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತದ. ಹಾಯ್ದಿದ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಜೋಡಿ ಫೈನಲ್?
ಒಂದು 75 ಮಟ ಆದ್ರೆ ಬಿಡ್ತೇವ್ರಿ.
75? ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ರೈತರಣ್ಣ?
ರೈತರು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9611807847.
ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಎತ್ ನೋಡಕ್ ಬಂದಿದ್ದಾರೆ ನೋಡಿ ನಮ್ಮ ರೈತರು ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಓಕೆ, ನಿಮ್ ಮನ್ಸಿಗೆ ಬಂದವ್ರಿ?
ನಾವು ಮನ್ಸಿಗೆ ಬಂದ್ ಈಗ ಕೇಳಾಕ ಅಂತೇಳಿ ಬಂದೇವ್ರಿ.
ಓಕೆ, ಎಷ್ಟು ಜನ ಕೇಳಿರಣ್ಣ?
ನಾವ್ ಇನ್ನೂ ಕೇಳಿಲ್ರಿ, ಅವ್ರ 85,000 ಹೇಳ್ಯಾರ್ರಿ.
ಓಕೆ.
ಈಗ ಅವ್ರು ಕೇಳ್ತೇನ್ರಿ, ಅದ ಈ ಯೂಟ್ಯೂಬ್ನ್ಯಾಗ ಬರ್ಲಿ, ಅವ್ರು ಕೇಳ್ತೇನೆ. ಅಣ್ಣ, ಏನ್ ಹೇಳಿರಪ್ಪ ರೇಟ್?
85.
ನೋಡೋಣ, ಒಂದ್ 50ರೊಳಗೆ ಏನಾರ ಹೇಳ್ತೀರ?
85,000.
ಹಾ, ಅಲ್ಲ, ನೀವು ಕೊಡು ಫೈನಲ್.
ಈಗ ಹೇಳಿದೆಲ್ಲ, ಅಲ್ಲಿ ಅಲ್ಲಿ ಹೇಳಿದ್ರು ಅದರಿ, ಇಲ್ಲಿ ಹೇಳಿದ್ರು ಅದರಿ.
ಓಕೆ, 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ
75,000 ಕೊಟ್ಟು.
ನಾ 50ರೊಳಗೆ.
ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಕರುಗಳಿದೆ ನೋಡಿ, ಅಣ್ಣ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಕರುಗಳು ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಉಮೇಶ್ ವೀರಾಪುರ.
ಉಮೇಶ್ ಅಣ್ಣ?
ಉಮೇಶ್ ವೀರಾಪುರ.
ವೀರಾಪುರ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
72,000.
72,000.
ಹಾ.
ಒಂದ್ ವರ್ಷದ ಅದಾವಣ?
ಹಾ, ಒಂದ್ ವರ್ಷದ ಅದಾಣ.
ಒಂದ್ ವರ್ಷದ ಅದಾವ. ಇದು ಹಳ್ಳಿ ಕರ್ದಾಗ ಬರ್ತಾವಣ?
ಹಳ್ಳಿಕಾರ, ಹಳ್ಳಿಕಾರ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
68,000 ರೂಪಾಯಿ ಬಿಡ್ತಾನ.
68,000. ಫ್ರೆಂಡ್ಸ್, ಈ ಜೋಡಿ ಊರುಗಳು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
77 60 21 28 63.
77 ವೀರಾಪುರ ಅಂದ್ರ?
ಹಾ ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಮಾದೇವಪ್ಪ.
ಮಾದೇವಪ್ಪ. ಯಾವ್ರು?
ಹಿಂಡಿಸಿ.
ಹಿಂದೆ ಸಿಗ್ರಿನಾ? ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಜೋಡಿ 1.21.
1,20,000. ಅಲ್ಲಾಗ್ರಿ?
ಈಗ ಹಲ್ಲ ಕೆಡವ್ರಿ ಒಂದು.
ಈಗ ಅಲ್ಲಿ ಕಡಿಯವ್ರಿ. ಓಕೆ, ಗಳಕ್ಕೆಲ್ಲ ರೂಢಿ ಅದಾವ್ರಿ?
ಹಾ, ಎಲ್ಲಕ್ಕೂ ಹೊಡೆದಿರಿ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ. ಹಯಾದ್ಗಿದ್ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಅಲ್ಲೇ ಒಂದ್ರಾಗ ಹೆಚ್ಚ ಕಡಿಮೆ ರೀ.
ಒಂದು ಹೆಚ್ಚ ಕಮ್ಮಿ. ಫ್ರೆಂಡ್ಸ್, 1 ಲಕ್ಷ ಹೆಚ್ಚ ಕಮ್ಮಿ ಅಂತಾರ ನೋಡ್ರಿ.
500 ಹೆಚ್ಚ ಕಡಿಮೆ ಅಲ್ಲೇ.
ನಿಮ್ ಮೊಬೈಲ್ ನಂಬರ್ ಹೇಳಿ.
ನಮ್ಗೆ ಹೇಳಾಕ ಬರಂಗಿಲ್ಲ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಕರುಗಳಿದೆ ನೋಡಿ, ಹಳ್ಳಿ ಕರುಗಳು. ಇದು ರೂಪಾಯಿ ಬಣ್ಣದಾಗಿದೆ ನೋಡ್ರಿ.
ಭಾಷೆ.
ಏನ್ ಹೇಳ್ತಾರೆ ಕೇಳೋಣ. ಇದು ಒಂದ್ ವರ್ಷದ?
ಹಾ, ಒಂದ್ 7-8 ತಿಂಗಳದ ಕರ ಅದಾರ.
ಒಂದ್ ವರ್ಷ ಒಳಗೆ ಅದಾವ ನೋಡ್ರಿ. ಏನ್ ಹೇಳಿರಣ್ಣ ವ್ಯಾಪಾರ?
1.10 ರೀ.
1,10,000. ಫ್ರೆಂಡ್ಸ್, ಈ ಜೋಡಿ ಕರುಗಳು 1,10,000 ಹೇಳ್ತಾರೆ ನೋಡ್ರಿ. ಇವು ಹಳ್ಳಿ ಕರ್ದಾಗ ಬರ್ತಾವಣ?
ಹಳ್ಳಿ ಕಾರ್ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
95,000.
90ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಕರುಗಳು 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ಮ ಹೆಸರಣ್ಣ? ಯಾವ್ರು? ಬೀಗೂರು. ಓಕೆ, ಬೀಗೂರು ಅಂತ ನೋಡ್ರಿ ಕರುಗಳು. 90 ಬಂದ್ರೆ ಫೈನಲ್ ಬಿಡ್ತೀರಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9164 641430.
ಹಾ, ಸ್ವಲ್ಪ ಮೈಕ್ ಹಿಂಗ್ ಮ್ಯಾಲ ಈಗ ಹೇಳಿ.
9164641430.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ, ಕಾಕವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಎತ್ತು ಕೂಡ ಚೆನ್ನಾಗಿದೆ.
ಸಮರ್ಥ ಏ.
ಕಾಕ ನಮಸ್ಕಾರ,
ಹಾ, ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಏನಪ್ಪ?
ನಿಮ್ಮ ಹೆಸರು?
ಹಾ, ಬಸಪ್ಪ ಸೊಮ್ಮಪ್ಪ.
ಯಾವೂರು?
ಅವ್ರಿಗೆ.
ಇದು ಒಂಟಿ ಆದ್ರಿ ಕಾಕ?
ಹಾ, ಒಂಟಿ.
ಏನ್ ಹೇಳ್ತೀರಿ ವ್ಯಾಪಾರ?
80,000 ಅದ.
ಇದಕ್ಕೆ
80,000. ಅಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲು.
ಅಲ್ಲ, ನಾಲ್ಕಲ್ಲ.
ನಾಲ್ಕಲ್ಲು.
ನಾಲ್ಕಲ್ಲ.
ಈ ಗಳಕ್ಕೆಲ್ಲ ಹೆಂಗೈತ್ರಿ?
ಯಾವ್ದು?
ಎಡಕ್ಕ ಎಡಕ್ಕ.
ಎಡಕ ಒಂದೇ ಸೈಡ್.
ಎಡಕ್ಕೆ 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 ಎಡಕ್ಕೆ.
ಓಕೆ, ಎಡಕ್ ಐತಂತ ನೋಡ್ರಿ. ಇದು ಹಳ್ಳಿ ಕರ್ದಾಗ ಬರ್ತದೇನ್ರಿ?
ಹಳೆ ಕರ, ಹಳೆ ಕರ, ಹಳೆ ಪಕ್ಕ ಹಳೆ ಕರ.
ಹಾ, ಹಳ್ಳಿಕರ.
ಇಡ್ಬೇಕು ನಾ ಎಲ್ಲಾ ಕಡೆ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
65 ಬಂದು ಬಿಡ್ತೀವಿ.
65,000. ಫ್ರೆಂಡ್ಸ್, ಎತ್ತು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್?
ನಮ್ಮೆಲ್ಲ ಮರು.
70.
70 22 81 87.
22 81 87 81.
Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎತ್ತುಗಳು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ವೀರಭದ್ರ ರೀ.
ಯಾವ್ರು?
ತಾವರಗಿರಿ ರೀ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಜೋಡಿ ಒಂದ ಐವತ್ತು ಹೇಳಿವ್ರಿ.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಅಲ್ಲಾಗಣ?
ಹಲ್ಲಾಗ ನಾಲ್ಕಲ್ ಅದಾವ್ರಿ ಎರಡು.
ನಾಲ್ಕಲ್ಲ?
ಹಾ.
ಎರಡು ಸೇಮ?
ಹಾ, ಎರಡು ಸೇಮ್ ಅದಾವ್ರಿ.
ಇವು ಹಳ್ಳಿಕಾರ್ದಾಗ ಬರ್ತಾವಣ?
ಹಾ, ಹಳ್ಳಿಕಾರ್ ಜಾತಿನ ಬರ್ತದೆ.
ಗಳಕ್ ಹೆಂಗದವಣ?
ಗಳಕ ಚಲೋ ಅದಾವಣ.
ಚಲೋ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಹಾ, ಎರಡು ಕಡೆ ಹೋಕಾವ.
ಹಾಯದ್ ಏನಿಲ್ಲ?
ಹಾಯದ್ ಗೀಯದ್ ಏನಿಲ್ಲ ಅಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ನಾ 1.40 ಬಂದ್ ಬಿಡ್ತೇನೆ ನೋಡ್ರಿ.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಹೇಳಣ್ಣ.
9620351078.
ಬಿಡಣ್ಣ ಬಿಡಿ, ಸೀದಾ ನಿಂದಿರ್ತಾವ ಬಿಡು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಇದು ಕೂಡ ತೋರಿಸ್ತಾ ಇದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಂಜುನಾಥ್.
ಯಾವ್ರು?
ಜಿನ್ನೂರು.
ಏನ್ ಹೇಳ್ತಾರಣ್ಣ ಜೋಡಿದು?
1.20 ಅಣ್ಣ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡ್ರಿ. ಈ ಜವಾರಿಗೆ ಬರ್ತಾವ?
ಇದು ಕಿಲಾರಿ ಅಣ್ಣ.
ಕಿಲಾರಿ ಒಳಗೆ ಮಿಕ್ಸ್ ಅದಾವ. ಓಕೆ. ಹಲ್ಲಾಗಣ?
ಇದು ಕಡೆಯಲ್ಲಿ ಮುಗಿಸೈತ್ರಿ, ಅದ್ ಹಲ್ಲಾಗೈತ್ರಿ ಕಡೆಯಲ್ಲಿ.
ಅದ್ ಮುಗಿಸೈತೆ, ಇದು ಅನ್ನ ಹಲ್ಲಾಗೈತಾ?
ಕಡೆಯಲ್ಲಿಗೆ ಐತಿ.
ಕಡೆ ಎಲ್ಲ ಆ ಕಡೆದು. ಓಕೆ. ಗಳಕ್ ಹೆಂಗದಾವಣ?
ಗಳೆ ಚಲೋ ಅದಾವಣ.
ಚಲೋ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಅಣ್ಣ.
ಎರಡು ಕಡೆ ಬರ್ತಾವ.
ಬೇಕಾದಂಗ ನೋಡ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಫೈನಲ್ 1 ಲಕ್ಷ ಬಂದ.
1 ಲಕ್ಷನಾ? ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
82 96 26 67 26.
ಹಾ. ಹಾ. ಯಾವ್ರಂದ್ರಲ್ಲ?
ಜಿನ್ನೂರ್ ಅಣ್ಣ.
ಜಿನ್ನೂರು.
ಜಿನ್ನೂರ್.
ಓಕೆ. ಹಾ ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಊರಿ ಇದೆ ನೋಡಿ, ಕಾಕವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮುಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತೀರಿ ಕಾಕ ಊರಿ ವ್ಯಾಪಾರ?
ಅದು 22 ರೀ.
22,000. ಅಲ್ಲಿ ಮಾಡೈತಿಲ್ರಿ ಇನ್ನು?
ಅಲ್ಲಿ ಮಾಡೈತಿ.
ಮಾಡೈತಿ. ಎರಡಲ್ಲ? ಗಳ ಏನಾರ ರೂಢಿ ಐತ್ರಿ?
ಹೊಳೈತ್ರಿ.
ಚಕಡಿ ಗಿಡ ಎಲ್ಲ ರೂಢಿ ಮಾಡಿರಿ?
ಹೌದು.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಹೋಗ್ತದೆ.
ಎರಡು ಕಡೆ ಬರ್ತದ. ಹಾಯದ್ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಾ?
22.
22 ಹೇಳೋದು, 22 ಬಿಡೋದು?
20 ಒಂದು ಐತಿ.
20ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ 20,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ.
ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಜವಾರಿ ಎತ್ತುಗಳಲ್ರ?
ಹಾಂ, ಕಿಲಾರಿ.
ಜವಾರಿ ಗಿಲಾರಿ ಕಿಲಾರಿ ಮಿಕ್ಸ್ ಅದಾವ?
ಕಿಲಾರಿ ಮಿಕ್ಸ್.
ಕಿಲಾರಿ ಮಿಕ್ಸ್ ಅಂತ ನೋಡ್ರಿ.
ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಬಸವಗೌಡ ಗೋಕಲ್ ಅಂತ ಹೇಳಿ.
ಯಾವ್ರು?
ಸಿಗ್ಗಟ್ಟಿ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿದು?
ಜೋಡಿಗೆ 1.20 ರೀ, 1,20,000.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲ ಅದಾವ.
ಹಾಂ.
ಫ್ರೆಂಡ್ಸ್, ನಾಲ್ಕಲ್ಲ ಅದಾವ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಜವಾರಿ ಮಿಕ್ಸ್ ಅದಾವ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡಿ. ಬಾಲ ಗಿಲ ಬಾಲ ಕಾಲು ಗೀಲ ಎಲ್ಲ ನೀಟಾಗಿದೆ ನೋಡಿ.
ಸರಿ. ಸಿಗ್ಗಟ್ಟಿ ರೀ. ಅವ್ರು ಬಾಯ್ ಹೋತಮ್ಮ. ಸಿಗ್ಗಟ್ಟಿ.
ಗಳಾಕ್ ಹೆಂಗ ಎರಡು ಕಡೆ ಅದಾವ್ರಿ?
ಹಾ.
ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್ ಈ ಜೋಡಿ?
ಫೈನಲ್ಲಿಗೆ 1.5 ಬಂದು ಬಿಡ್ತೇವೆ.
1,05,000. ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕೊಡಾಕ ಕರೆಕ್ಟ್.
ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
ಹಾ ಹಾ, ಸಿಗ್ಗಟ್ಟಿ.
ನಿಮ್ ಮೊಬೈಲ್ ನಂಬರ್?
8762259266.
ಓಕೆ ಫ್ರೆಂಡ್ಸ್, ಇದೊಂದು ಜೋಡಿ ಊರುಗಳಿದೆ ನೋಡಿ. ಮಾಸ್ ಬಣ್ಣದ ಊರುಗಳು. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ ನಿಮ್ಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಅಲಾಬಕ್ಷ.
ಯಾವ್ರು?
ಮಲಗುಂಕೊಪ್ಪ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿದು?
1,10,000.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ. ಅಲ್ಲಗಣ?
ಎರಡಲ್ಲ ಅದಾವ್ರಿ.
ಎರಡಲ್ಲಿ ಎರಡು ಸೇಮ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗದವಣ?
ಸುದ್ದ ಅದಾವ್ರಿ.
ಸುದ್ದ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ರೀ.
ಹಾಯದ್ಗಿದೇನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದು 1 ಲಕ್ಷ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9620979334.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ.
ಹಾ, ಒಂಟಿ ಎತ್ರಿ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತಾ ಇದೀನಿ ನೋಡಿ.
ಒಂಟಿಗೆ ಎತ್ತ.
ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎತ್ತು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಶಿವಪ್ಪ ರೀ.
ಯಾವ್ರು?
ರೇವಡ್ಯಾಳ್ರಿ.
ಗೌಡ್ಯಾಳ. ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಎತ್ತಿಗೆ?
ಈ ಎತ್ತಿಗೆ 70,000 ಹೇಳೇನ್ರಿ.
75,000. ಅಲ್ಲ ಅಣ್ಣ, ಹೊಸಬಾಯ?
ಹಾ, ಹೊಸಬಾಯಿ ರೀ.
ಓಕೆ, ಗಳಕ್ಕೆಲ್ಲ ಹೆಂಗೈತಣ್ಣ?
ಏ ಗಳೆ ಗಿಳಕ್ಕೆಲ್ಲ ಹೋಗತೈತ್ರಿ. ಹಾ, ನೀವು ಬೇಕಾದಂಗ ಊರ್ಕೋಬೋದು.
ಹೋಗತೈತೆ. ಎರಡು ಕಡೆನಾ ಒಂದ್ ಕಡೆನಾ ರೂಢಿ?
ಎಡಗಡೆ ಹೋಗ್ತೈತ್ರಿ.
ಎಡಗಡೆ.
ಎಡಗಡೆ ಅಟ್ಟ ರೀ, ಬಲಕ್ಕೆ ಹೋಗೋದಿಲ್ಲ.
ಎಡಕ್ಕೈತೆ ಅಂತ ನೋಡ್ರಿ. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 65 ಬಂದ್ರೆ ಬಿಡ್ತೇನ್ರಿ.
65,000. ಫ್ರೆಂಡ್ಸ್, ಈ ಒಂಟಿ ಎತ್ತು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಮೊಬೈಲ್ ನಂಬರ್ ರೀ 84 ರೀ 31 97 59 38 ರೀ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಈ ಜೋಡಿ ತೋರಿಸ್ತಾ ಇದೆ ನೋಡಿ. ಫಸ್ಟ್ ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡಿ. ಹಿಂಗಾಗಿ ಎಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು ಅಣ್ಣ?
ಸಲೀಂ.
ಸಲೀಮಾ. ಏನ್ ಹೇಳ್ತೀರಣ್ಣ ಜೋಡಿ ಇದು?
1.15 ರೀ.
1,15,000. ಈ ಜಾತ್ರೆಗ್ರಿ?
ಮೂಡ್ಲ ರೀ.
ಮೂಡ್ಲನ? 1,15,000 ಹೇಳ್ತಾರ. ಅಲ್ಲಗಣ?
ಆರಲ್.
ಆರಲ್ಲು. ಗಳಕ್ಕೆಲ್ಲ ಹೆಂಗ ಅದಾವಣ?
ಹೂಡಕ್ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ್ರಿ. ಎರಡು ಕಡೆನಾ ಒಂದ್ ಕಡೆನಾ?
ಒಂದ್ ಸೈಡ್.
ಒಂದ್ ಸೈಡ್. ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
95 ಬಂದ್ರೆ ಕೊಟ್ಟು ಬಿಡ್ತೀವಿ.
95,000. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇನ್ನೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಅವಕ್ಕೆ 75 ರೀ.
75,000. ಈ ಜವಾರಿ ಅಣ್ಣ?
ಹಾ, ಜವಾರಿ.
ಓಕೆ, ಅಲ್ಲಾಗ್ರಿ?
ಬಾಯ್ ಮಾಡ್ಯಾರ.
ಬಾಯ್ ಬಿಡವ. ಕೆಲ್ಸಕ್ಕೆ ಹೆಂಗ ಅದಾವಣ?
ಏ, ಊಡಕ್ಕೆಲ್ಲ ಖಾತ್ರಿ.
ಓಡಕ್ ಖಾತ್ರಿ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಒಂದ್ ಸೈಡ್ ರೀ. ಈಗ ಹೆಂಗ
ಒಂದ್ ಸೈಡ್. ಈಗ ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ?
68 ಬಂದ್ರೆ ಕೊಟ್ಟು ಬಿಡುದು.
68,000. ಫ್ರೆಂಡ್ಸ್, ಈ ಜೋಡಿ 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎರಡು ಜೋಡಿ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಏನಾರು ಎತ್ಕೋಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
90 36 31 38 63.
ಓಕೆ ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಹಿಂಗಲ್ ಕೂಡ ಚೆನ್ನಾಗಿದೆ. ಬಾಲಾಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
58,000 ಐತ್ರಿ.
58,000. ಅಲ್ಲಗಣ?
ಅಲ್ಲ, ಈಗ ಹೊಸಬಾಯಿ ಐತ್ರಿ.
ಹೊಸಬಾಯ. ಗಳಕ್ಕೆ ಹೆಂಗೈತಣ್ಣ?
ಆ ಗಳಕ್ ಚಲೋ ಐತ್ರಿ, ಎರಡು ಕಡೆನೂ ಹೋಗ್ತದೆ.
ಎರಡು ಕಡೆ ಬರ್ತದ?
ಹಾ ರೀ.
ಓಕೆ, ಹಯಾದ್ಗಿದ್ ಏನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 55 ಬಂದು ಬಿಡ್ತದೆ.
55,000. ಫ್ರೆಂಡ್ಸ್, ಈ ಒಂಟಿ ಎತ್ತು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ 9972663879.
ನಿಮ್ಮ ಹೆಸರು?
ಶಿವರಾಜ್.
ಯಾವ್ರು?
ದಾಸ್ತಿಕೊಪ್ಪ.
ದಾಸ್ತಿಕೊಪ್ಪನ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಹಿಂಗಾಲ್ ಕೂಡ ಎಲ್ಲ ಚೆನ್ನಾಗಿದೆ ನೋಡ್ರಿ. ಹಿಂಗಾಲ್ ಕೂಡ ಚೆನ್ನಾಗಿದೆ. ಎರಡು ಎತ್ತುಗಳು ಬಾಲಾಗಿಲ್ಲ ಚೆನ್ನಾಗಿದೆ ನೋಡ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಗಂಗಪ್ಪ ಬಾಗೋಟಿ.
ಯಾವ್ರು?
ಬಗಡಿಗೇರಿ.
ಬಗಿಡ್ಗಿರಿ. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೊಂದು 35 ಆಯ್ತು.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡ್ರಿ. ಈ ಜಾತ್ರೆಗೆ ರೀ?
ಜೊತೆಗ ಜವರಿ ಮ್ಯಾಗ ಹಳ್ಳಿ ಕರ್ದ.
ಓಕೆ, ಅಂದ್ರೆ ಮುಳ್ಳದಾಗ ಮಿಕ್ಸ್ ಅದ ಅನ್ರಿ?
ಹಾಂ.
ಅಲ್ಲಾಗೇನ?
ಅಲ್ಲಾಗ ಈಗ ಹೊಸಬಾಯ್.
ಹೊಸಬಾಯ. ಗಳಕ್ಕೆಲ್ಲ ಹೆಂಗದ ಅಣ್ಣ?
ಚಲೋ ಅದ ಅಣ್ಣ, ಬೇಕಾಂಗ ಹುಡ್ಕೋಲ್ಲ ಅವ್ರು.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಆಯ್ತು, ಇದೇನಿಲ್ಲ?
ಇಲ್ಲ, ಹೆಣ್ಮಕ್ಳು ಹಿಡ್ಕೊಲ್ ಬಿಡ್ರಿ.
ವ್ಯಾಪಾರ ಏನ್ ಹೇಳಿರಣ್ಣ?
ಇವಕ್ಕೆ 1.35 ಹೇಳಿ.
1.35. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.20 ಬಂದ್ಬಿಡ್ರಿ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ಹಾಂ, ರೈತ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಗೊತ್ತಿಲ್ಲ ಬಿಡ್ರಿ, ಮೊಬೈಲ್ ನಂಬರ್ ಇಲ್ಲ.
ಯಾರು?
ಅದ ಆದ್ರ ಕನ್ಫರ್ಮ್ ಆಗವಲ್ರಿ ಅದ.
ಫ್ರೆಂಡ್ಸ್, ಅಣ್ಣವ್ರ ಮೊಬೈಲ್ ನಂಬರ್ ಇಲ್ಲ ಅಂತ ಬಗಡ್ಗಿರಿ ಅಂತೆ. ಯಾವ ತಾಲೂಕು ಬರ್ತಾನ? ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ.
ಇವಕ್ಕೆ 1.35 ಆಯ್ತು.
ಫೈನಲ್?
1.26.
ಬಗಡ್ಗಿರಿ ಎತ್ಗಳು ನೋಡ್ರಿ ಇವ. ಯಾರ್ಯಾರು ಬೇಕಾದ್ರೆ ಅಣ್ಣವ್ರ ಕಡೆ ಮೊಬೈಲ್ ನಂಬರ್ ಇಲ್ಲ, ಹಂಗಾಗಿ ಅವ್ರ ಊರ ಹೆಸರು ಹೇಳ್ತಾ ಇದ್ದೇನೆ ನಿಮ್ಗೆ. ಕಲಘಟಗಿ ಪಕ್ಕ ಬಗಡ್ಗಿರಿ ನೋಡ್ರಿ ಇದು. ಅಲ್ಲಿ ಎತ್ತುಗಳಿವು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹಳ್ಳಿಕಾರ್ ಕರುಗಳಿದೆ ನೋಡಿ, ತೋರಿಸ್ತಾ ಇದೀನಿ ನಿಮ್ಗೆ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಹಿಂಗಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಏರೇ.
ಯಾವ್ರು?
ಬೇಗೂರ್.
ಬೀಗೂರು.
ಹ್ಞೂ.
ಓಕೆ, ಏನ್ ಹೇಳ್ತಾರ ಕರುಗಳು ವ್ಯಾಪಾರ?
ಇವಕ್ಕ 85.
85,000. ಎಷ್ಟು, ಒಂದ್ ವರ್ಷದ ಅದಾವ್ರಿ?
ಹಾ, 1.5 ವರ್ಷ ರೀ.
1.5 ವರ್ಷ, 1.5 ವರ್ಷದ್ದು.
ಹ್ಞೂ ರೀ.
ಇನ್ನು ಗಳೆ ಏನ್ ರೂಢಿ ಇಲ್ರಿ?
ಇನ್ನೂ ಪಕ್ಕ ಹುಡಿಲ್ರಿ ಅವನ್ನ.
ಅಷ್ಟೇ ಸರಿಯಾಗಿ ರೂಢಿ ಮಾಡಿದ್ರಿ.
ಕರುಗಳದಾವ್ರಿ ಇನ್ನೂ ಅವು.
ಯಾರ ಬೇಡ್ಯಾರ ಇಲ್ಲಿ?
ಹೇಳ್ರಿ.
ಎಷ್ಟೋ ತನ ಬೇಡ್ಯಾರಣ್ಣ?
65, 79 ಕೇಳ್ಯಾರ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
75, 80 ರೀ.
80 ರೂಪಾಯಿ, 75 ಅಂದ್ರೆ ಬಿಡ್ತೀರಾ?
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಕರುಗಳು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ. ಓಕೆ, ಊರ ಹೆಸರು?
ಬೇಗೂರ್.
ಬೀಗೂರು ಯಾವ ತಾಲೂಕ?
ಸೈಡ್ ತಾಲೂಕು ರೀ.
ಕಲಘಟಗಿ ತಾಲೂಕಾ? ಬೀಗೂರು.
ಜಿಲ್ಲಾ ಧಾರವಾಡ.
ಜಿಲ್ಲಾ ಧಾರವಾಡ ಅಂತ ನೋಡ್ರಿ. ಬೀಗೂರು ಅಂತ ನೋಡ್ರಿ. ಬೀಗೂರು ಊರುಗಳು. ಕಾಕೋರ ಹತ್ರ ಮೊಬೈಲ್ ನಂಬರ್ ಇಲ್ಲ. ಸರಿ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡ್ರಿ. ಈ ಜೋಡಿ ಕೂಡ ತೋರಿಸ್ತಾ ಇದೀನಿ ನಿಮ್ಗೆ. <laughs> ಹಾಯಾಗಿ ಬರ್ತಲ್ಲ ಇವು. ಫ್ರೆಂಡ್ಸ್, ಕಲಘಟಗಿ ಪೇಟೆಯಲ್ಲಿ ಈ ತರ ಎತ್ತುಗಳೆಲ್ಲ ಬಂದಿರುತ್ತೆ ನೋಡಿ.
ಏನ್ ಹೇಳಿದ್ರಿ ವ್ಯಾಪಾರ?
60,000 ಐತಿ.
60,000. ಫ್ರೆಂಡ್ಸ್, ಈ ಕರು 60,000 ಹೇಳ್ತಾರೆ ನೋಡ್ರಿ. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 55 ಬಂದ್ರೆ ಬಿಡುದ್ರಿ.
55,000. ಫ್ರೆಂಡ್ಸ್, ಈ ಕರು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
8 ತಿಂಗಳದ್ ನೋಡ್ರಿ ಇದು.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
8861 662986.
8 ತಿಂಗಳು ಕರು ನೋಡ್ರಿ. 55? 55 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಪ್ಯಾಟೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.